ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಒಳಗಿಂದ ಸ್ವಲ್ಪ ಟೈಮ್ ತಗೊಂಡೆ ಇವತ್ತಿನ ವ್ಲಾಗ್ ತೊಗೊಂಬಂದಿದ್ದೀನಿ. ಈ ವ್ಲಾಗ್ ಒಳಗೆ ಏನು ಸ್ಪೆಷಲ್ ಅದಪ್ಪ ಅಂತಂದ್ರೆ, ಇವತ್ತು ಬೆಳಗಿಂದ ಸಾಯಂಕಾಲದವರೆಗೂ ನಾನು ನಿಮ್ಮ ನನ್ನ ಮಕ್ಕಳ ಜೊತೆ, ಮನೆಯವ್ರ ಜೊತೆ, ನಮ್ಮ ಮನೆ ಕೆಲಸ ಮಾಡ್ಲಿಕ್ಕೆ ಬಂದಾರಲ್ಲ ಅವ್ರ ಜೊತೆ ಯಾವ್ಯಾವ ರೀತಿ ಹೆಂಗೆ ಹೆಂಗೆ ಇರ್ತೀನಿ ನೋಡುವಂಥ ವ್ಲಾಗ್ ಅದ. ನೋಡ್ರಿ ನೀವು, ನಿಮ್ಗೆ ಇಷ್ಟ ಆಗ್ತದೆ.
ಇವತ್ತು ನಾನು ಮೊದಲೇ ಹೆಜ್ಜೆ ಇಡ್ತಾ ಇದ್ದೀನಿ. ಆ ಹೆಜ್ಜೆಗೆ ಮೊದ ಕಾರಣ, ಹೆಜ್ಜೆ ಇಡಾಕ ಕಾರಣ ಅಂತಂದ್ರೆ ಮೊದಲ ಮೇನ್ ಅಂದ್ರೆ ಇವ್ರು ನೋಡಿ. ಈಗ ನಂಗೆ ಏನು ಆಲ್ the best ಹೇಳ್ತಿ, ಯಾಕಂದ್ರೆ ನಿಂಗೆ ಟೈಮ್ ಆಗದ, ನೀ ಸೆವೆನ್ ತರ್ಟಿ ಅಂದ್ರೆ ಬಿಡಾಕಿದಿ.
ಎಲ್ಲ ಹೇಳಿಲ್ಲ, ಏನೋ ನೆನಪೈತೆ.
ಇನ್ನೊಂದ್ಸರಿ ಹೇಳು, ಯಾಕಂದ್ರೆ ನಿಂಗೆ ಟೈಮ್ ಇಲ್ಲ, ಟೈಮ್ ಇಲ್ಲಾದರೂ ನಿನ್ನ ಕಡೆ ನಾ ಫೋನ್ ತೊಗೊಂಬಂದಿದ್ದೇನೆ ಕೇಳಾಕ. ಎಷ್ಟು ಆಗ್ತದ ಅಷ್ಟು ಫಾಸ್ಟ್ ಫಾಸ್ಟ್ ಹೇಳು.
ಒಮ್ಮೆನೂ ಎಲ್ಲ ಮಾಡಬೇಡಂದೆ.
ಹ್ಞೂ
ಫಸ್ಟ್ ದಿನ ಸಾವಕಾಶ ಮಾಡು, ದಿನಾಲು ಕಂಟಿನ್ಯೂ.
ಹ್ಞೂ ಏನೋ ಕಂಟಿನ್ಯೂ ಇರಲಿ.
ಮತ್ತು ಟೈಮಿಗೆ ಹೋಗೋದು.
ಓಕೆ, ನೀನು ನಿನ್ನೆಯಿಂದ ಹೇಳ್ತಾ ಇದೀಯ ಅಮ್ಮ ರಾತ್ರಿ ಬಟ್ಟೆ ತೆಗೆದಿಡು, ಬಟ್ಟೆ ರಾತ್ರಿ ತೆಗೆದಿಡು ಅಂತ.
ಇಟ್ಟಿ.
ಇಲ್ಲ ಖರೆ ನನಗಲ್ಲಿ ಕಾಣಿಸ್ತಾ.
ಇಟ್ಟಿತ್ತು.
ಹಾಂ, ಇಲ್ಲ ಅಲ್ಲಿ ನಂಗೆ ಗೊತ್ತಿದೆ, ಅಲ್ಲೇ ಬಾಜುಕ ಅದ.
ಅನ್ಸಿತ್ತು.
ನಾ ಹಾಕೊಂಡು ರೆಡಿಯಾಗಿ ಮಳೆ ಬರ್ತಾ ಇದೆ. ಮಳೆ ಒಳಗೂ ಛತ್ರಿ ತೊಗೊಂಡೆ ನಾ ಹೋಗಾಕಿದೇನಿ, ಮತ್ತು ನಾ ಮಾಡಿ ಬರಾಕಿದೇನಿ. ನಾ ನನಗೆ ಈ ಅವಕಾಶನ ನಾ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ ಇವತ್ತಿಂದ ನಂದು ಫಸ್ಟ್ ದಿನ ನನ್ನ ಆರೋಗ್ಯದ ಬಗ್ಗೆ ಶುರು ಆಗ್ತಾಯಿದೆ. ಮತ್ತು ನೋಡೋಣ ಮುಂದೆ ಹೆಂಗೆ ಹೆಂಗೆ ಮಾಡ್ಕೊತ ಹೋಗ್ತೀವಿ, ಒಂದೊಂದು ಸ್ಟೆಪ್ ನಿಮಗೆ ಹೇಳ್ತೀನಿ ನಾ. ಈಗ ಸದ್ಯಾಗ ಅವಳಿಗೆ ಟೈಮ್ ಆಗದ, ಡಬ್ಬ ಕಟ್ಟೋಣ. ಇದೆ ನಮ್ಮ ಗಾರ್ಡನ್ ಮಾವಿನ
ಹ್ಮ್.
ಅದೇ ಮ ಅಲ್ಲಿ ಊರಾಗೂ ಅನ್ನತ್ತಿದ್ರೆ ಭಾಳ ಸ್ವೀಟ್ ಅದಾವು, ಎಷ್ಟು ಟೇಸ್ಟ್ ಅದಾವೆ, ಎಲ್ಲರೂ ಇಷ್ಟಪಟ್ಟು ತಿಂದ್ರಲ್ಲ. ಇವತ್ತು ಅಪ್ಪ ಮತ್ತು ಅಣ್ಣಯ್ಯ ಬೆಳಿಗ್ಗೆನೇ ಹೊಂಟಾರ. ಬೆಳಿಗ್ಗೆ ಎಲ್ಲರದ ಅವಸರ ಒಳಗೆ ಇವರು ಊಟಕ್ಕೆ ಬಂದಿದ್ದಾರೆ. ನಾ ಮಳೆ ಒಳಗೆ ಇವ್ರು ಊಟ ಮಾಡ್ತಾರೇನಿಲ್ಲ ಅಂದ್ಕೊಂಡಿದ್ದೆ, ಮತ್ತು ಫಿಶಿಗೆ ಊಟ ಹಾಕಿದೆ, ಇವರು ಊಟ ಇಟ್ಟಿರಲಿಲ್ಲ. ನೋಡೋಣ ಮಳೆ ಒಳಗೆ, ನನಗೂ ಗೊತ್ತಿಲ್ಲ ಮಳೆ ಒಳಗೆ ಬರ್ತಾರೇನಿಲ್ಲ ಅಂತ. ಮಳೆ ಒಳಗೂ ತೋರ್ಸ್ಕೊಂತ ಊಟ ಮಾಡ್ತಾ ಇದ್ದಾರೆ ನೋಡಿ. ಹೊಟ್ಟೆ ಪಾಡೆ ಸಲುವಾಗಿ, ಹಶು ಸಲುವಾಗಿ ಎಷ್ಟೊಂದೆಲ್ಲ ಮಾಡ್ಬೇಕಾಗ್ತದೆ. ಎಲ್ಲ ಪಕ್ಷಿಗಳು ಎಷ್ಟೊಂದು ಇದು ಮಾಡ್ತಾವೆ. ಅಲ್ಲಿ ನೋಡಿ ಸ್ಕೀರಲ್ ಅಳಿಲು ಮಳೆ ಒಳಗೆ ಊಟ ಮಾಡ್ತಾ ಇದೀಯಾ? ಛತ್ರಿ ತೊಗೊಂಬರ್ಲ ನಿಂಗೆ? ಊಟ ಹಾಂ, ನಿಂಗೆ ಛತ್ರಿ ಹಿಡಿಲ್ಲ ಊಟ ಮಾಡೋ ತನಕ. ಹೇಗಿದ್ ಕೂಡಲೇ ರೆಡಿಯಾಗಿ ಹಾಲು ಬಂದದ, ಹಾಲು ತೊಗೊಂಬರ್ತಾ ಇದ್ದಾರೆ. ಸೆವೆನ್ ಥರ್ಟಿ ಆಯ್ತು. ಸುರೇಖಾಂದ್ ಯಾಕೋ ಪತ್ತೆ ಇಲ್ಲ. ಸಮೂಹ ಹೊಂಟಾಳೀಗ.
ಪಲ್ಯ ಸಮೋಸಗಳ ಪಾಲಕ್ ಕುದಿಸ್ತಾ ಇದ್ದೀನಿ ಫಾಸ್ಟ್ ಫಾಸ್ಟ್. ಯಾಕಂದ್ರೆ ಗಡಿಬಿಡಿ ಸಂಗೀತ ಕೆಲಸ ಗೊತ್ತದ ನಿಮ್ಗೆ. ಭಾಳ ದಿನ ನಂತರ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ಪೆಷಲ್ ಡೇ ಅದ ನನ್ನ ಸಲುವಾಗಿ. ಇದು ಚೆನ್ನಾಗಿ ಬೇಳೆ ಅದ ಅವಳ ಸಲುವಾಗಿ ನೆನೆಸಿ ಪಟ್ ಪಟ್ ಕುದಿಸ್ತಾ ಇದ್ದೀನಿ, ಪಟ್ ಪಟ್ ಆಗ್ತದಂತ ಹೇಳಿ. ಒಂದ್ ಸ್ವಲ್ಪ ಗಡ್ಬಡಿ ಒಳಗೆ ಚಾಯ್ ಮಾಡಿ ಇಟ್ಕೊಂಡಿದ್ದೀನಿ ಕುಡಿಯಾಕ. ಇಲ್ಲಿ ಹಾಲು ರೆಡಿ ಮಾಡಿ ಅವ್ರಿಗೆ ಹಾಲು ಪಟ್ನ ಅವ್ರಿಗೆ ಚಿಕ್ಕ ಚಾನ್ಸ್ ಪಾತ್ರೆ ಒಳಗೆ ಕೊಡ್ತೀನಿ. ಪಾಪ ಅವರು ಮಳ್ಯಾಗ ನಿಂತಾರ. ಟೈಮ್ ಆಗೈತೆ ಅವಳದು ಪಾಪ. ಇನ್ನೊಂದು ಐದು ನಿಮಿಷ ಐತಿ ಶಾಮವಿದೆ. ಈಗ ಬಿಡ್ಬೇಕಾಗಿತ್ತಲ್ಲ ನೀನು. ರೆಡಿ ಆಗೈತಿ, ಡಬ್ಬ ಕಟ್ಟಿ ಕೊಟ್ಟೇನಿ. ಇದು ಗಡ್ಬಡಿ ಒಳಗೆ ಇದೊಂದು ಕೆಲಸ ನೋಡಿ. ಅದೊಂದಾರ ಬೇಕಾಗ ಚಪಾತಿ ಮಾಡಕ್ಕೆ ಕೊಟ್ಟ, ಜಾನಪದ ಹಾಡ ಹಚ್ಕೊಟ್ಟೇನೆ. ಶಬೀರ್ ಸರ್ ಅವ್ರು, ಶಬೀರ್ ಡಾಂಗೆ ಅವರು ಅವರು ಭಾಳ ಚೆನ್ನಾಗಿ ಇದು ಮಾಡ್ತಾರೆ. ಇಲ್ಲಿ ಗಿಡ ಎಲ್ಲ ತಂದಿಟ್ಟಿದ್ದೀವಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಗಿರಾಕಿ ನೋಡಿ ಇಲ್ಲಿ ನಮ್ಮ ಮನೆಯವ್ರು ಬೆನ್ನು ಹತ್ಕೊಂಡು ಕೂತಾರ. ಮಾವಿನಕಾಯಿ ಬೇಕಾಗದಂತ ಇವ್ರಿಗೆ. ನಮಗೆಲ್ಲರೂ ಬೆಳಿಗ್ಗೆ ನಮ್ಗೆ ಅವಸರ ಇರ್ತದೆ, ಬೆಳಿಗ್ಗೆ ಬೆಳಿಗ್ಗೆ ನಿಮ್ದೆಲ್ಲ. ಬೆಳಿಗ್ಗೆ ಕೂಡಲೇ ಎಷ್ಟು ಗಡ್ಬಡಿ ನೋಡಿ ಪಾಪ. ನೋಡಿ ಅಮ್ಮ ಅಂದ್ರೆ ಈ ರೀತಿ ಇರ್ತಾಳೆ ನೋಡಿ. ಪಟ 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 ತಗೋರಿ ಡಬ್ಬ. ಎಂಟಾಗದ, ಗಡ್ಬಡಿ ಗಡ್ಬಡಿ ನಡ್ದೈತಿ ಚಂದ. ನೋಡಿ ಎಲ್ಲ ಚಿನ್ನ ಶಿಸ್ತು ಬೇಕು. ಇವ್ರ ಕೆಲಸದವ್ರದ್ದು ಅವ್ರ ಗಡ್ಬಡಿ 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 ಹೋಗೋದು ಅವಸರ. ಎಂಟು ಗಂಟೆ ಆಯ್ತು ಬೆಳಿಗ್ಗೆ ಬೆಳಿಗ್ಗೆ. ಎಷ್ಟು ಗಂಟೆಗೆ ಹೋಗ್ಬೇಕು ನೀವು ಜಿಮ್ಮಿಗೆ?
ಟೈಮಿಂಗ್ ಬೆಳಗ್ಗೆ ನಾಲ್ಕು ಹೋಗ್ಬೋದು.
ಹೌದು, ಅಪ್ಪಾಗ ಮರ್ತು ಹೋಗಿತ್ತು. ಮತ್ತು ನಾನು ಅಂದೆ ಹಿಂಗೆ ಹೋಗೋದೈತಿ ಏನೋ ಆಯ್ತು ಹೌದಲ್ಲ ಅಂತಂದರು.
ಹ್ಮ್ ಹ್ಮ್
ಮತ್ತು ನೀವೇನು ಮಾಡಿ ಬೆಳಿಗ್ಗೆ ಬೆಳಿಗ್ಗೆ ಮುಗಿಸ್ಕೊಂಡು ಬರ್ರಿ.
ಹ್ಮ್
ಮತ್ತು ಇವತ್ತು ನಾನು ಹೋಗಾಕಿದ್ದೀನಿ, ನಂದು ಇವತ್ತು ಸ್ಪೆಷಲ್ ಡೇ ಅದ ಅಂತ.
ಹ್ಮ್
ಯಾಕಂದ್ರೆ ಅಪ್ಪ ಅಲ್ಲಿ ಕೆಲಸ ಮಾಡ್ಕೊ ಕೂತಾರೆ, ಮತ್ತು ಟೈಮ್ ಅವ್ರಿಗೆ ಹಂಗೆ ಇದಾಗೋದ.
ಹ್ಮ್.
ಓಕೆ ತೆಗ್ದಿಟ್ಟೀನಿ ಕೊಡಾಕಂತ ಅವ್ರಿಗೆ. ರೀ ಛತ್ರಿ ಇಲ್ಲದ ಛತ್ರಿ ಸ್ಲಿಪ್ಪರ್ ಹಾಕೊಂಡು ಹೋಗ್ತಾ ಇದಾರೆ ನೋಡಿ. ಏನು ಮಾಡ್ತೀರಾ? ಕಾರು ಕೂತ್ಕೊಂಡು ಕಾರು ಒಳಗೆ ಕಾರು ಹೊಡ್ಯಾಕ ರೆಡಿ ಆಗಿದೆ. ಏನು ಮಾಡ್ತಾರೆ? ಹಾಂ, ಓಕೆ ಓಕೆ. ಬೆಳಿಗ್ಗೆ ಬೆಳಿಗ್ಗೆ ಅವ್ರಿಗೆ ಅಷ್ಟೇ, ಇವ್ರ ಕಡೆ ಬಂದು ನಿಲ್ತಾರೆ ಸಾಹೇಬ್ರು, ಏನಾದ್ರು ಕೆಲಸ ಹಚ್ತಾರೆ. ಓಕೆ ಬಂದ್ರು ನೋಡಿ ಇವರು, ಬೇಗ ಬಂದಿದಾರಲ್ಲ. ಬಂದ ಬಿಟ್ರಾ ನೋಡಂತ. ಸರ್ ಬಂದಿದ್ರಾ?
ಹಾ, ಅವರು ಆಮೇಲೆ ಬಂದ್ರು.
ಮತ್ತೆ ಕೆಲಸ ಹಚ್ತಾ ಇದ್ದೀನಿ ನೋಡಿ ಇವರಿಗೆ. ಬೆಳಿಗ್ಗೆ ಎದ್ದ ಈಗಿನ ಚಾಲನೆ ಇರ್ತದೆ ಇವ್ರ ಕೆಲಸ. ಸ್ವಲ್ಪ ಕರಿಬೇವು ಸೊಪ್ಪು ಕೊಡಿಯಲ್ಲ, ಕೆಂಪು ದಾಸವಾಳ ಅದೇ ಇದೆ, ಭಾಳ ಆಗ್ತಾ ಇದಾವಲ್ಲ ಈ ಥರ. ಹಾಂ, ಮಸ್ತ್ ಆಗ್ತಾ ಇದೆ. ನಾವು ಹೇಳಿದ್ವಿ ಅವರಿಗೆ ಎರಡು ಥರ ಈ ಥರ ಎರಡು ಕೆಂಪು ದಾಸವಾಳ ಎರಡು ತೊಗೊಂಬಂದಿದ್ದೀವಿ ನಾವು. ಭಾಳ ಚಂದ ಬರ್ತಾ ಇದೆ ಮಳೆ ಒಳಗೀಗ. ನಮ್ಮ ದೇವ್ರಿಗೆ ಹೂವು ಭಾಳಷ್ಟು ಆಗ್ತಾವ ನೋಡಿ. ಅದೊಂದು ಚಲೋ ಬೆಳೆದ ನೋಡಿ, ವಾಸನೆ ಎಷ್ಟು ಗಮ್ ಗಮ್ ಬರ್ತಾ ಇದೆ ಅಲ್ಲ ಇದು. ಚಲೋ ಬಂತಲ್ಲ ರೀ ಗಿಡ. ಅಭಿಮಾನಿಗಳಿಗೆ ಹಾಯ್ ಆದ್ರೂ ಮಾಡ್ರಿ, ತಿಂಡಿ ಮಾಡಕ್ಕಾದ್ರೂ ಕರೀರಿ.
ಚಲೋ ಬಂದು ತಯಾರಿ. ಶುಭೋದಯ ಅಭಿಮಾನಿಗಳೇ, ಗುಡ್ ಮಾರ್ನಿಂಗ್. ತಿಂಡಿ ಮಾಡ್ತಾ ಇದ್ದೀನಿ, ಕಷಾಯ ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗಿದೆ.
ದಿನಾಲು ಸಾಯಂಕಾಲ ಹೊರಡ್ತಾ ಇದ್ರಿ, ಇವತ್ತ ಜಿಮ್ಮಿಗೆ ನೀವು?
ಹ್ಞೂ. ಇವತ್ತಿಂದ ಬೆಳಗಿನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಅದೇ ಟೈಮಿಂಗ್ ಎಷ್ಟು ಕೇಳ್ಕೊಂಬಂದ್ರ?
ಟೈಮಿಂಗ್ ನಮ್ಮ ನಮ್ಮ ಟೈಮಿಗೆ ಅಷ್ಟೇ, ನಮಗೆ ಟೈಮಿಂಗ್.
ಹಾಂ, ಅಂದ್ರೆ ನಿಮಗೆ ಎಷ್ಟು ಬೇಗ ಹೋಗಿ ಬರ್ತಾ ಇರಲ್ಲ, ಬೇರೆ ಕೆಲಸಗಳು ನಿಮ್ಮ ಆಗ್ತಾವ ಮಾಡ್ರಿ.
ಹ್ಞೂ. ಇದು ಇವತ್ತು ಚೆನ್ನಾಗಿತ್ತು ಕರೆಂಟ್, ಇವತ್ತು ಕರೆಂಟ್ ಇರಲಿಲ್ಲ.
ಹಾಂ, ಕರೆಂಟ್ ಇರಲಿಲ್ಲಲ್ಲ.
ಹ್ಞೂ.
ಪಾಲಕ್ ಪಲ್ಯ ಮತ್ತು ಸಬ್ಬಸ್ಗಿ
ಚಲೋ ಇದೆ. ಇವತ್ತಿಂದ ನೀನು ಸ್ಟಾರ್ಟ್ ಮಾಡು
ಹಾಂ, ಕರೆಕ್ಟ್. ಇಷ್ಟೇ ಅದೇ ಸ್ಟಾರ್ಟ್ ಮಾಡ್ತೀನಿ ಮತ್ತೆ.
ಜಿಮ್. ಆಮೇಲೆ ಸ್ಟಾರ್ಟಿಂಗ್ ಬರೀ ಲೈಟಾಗಿ ಮಾಡ್ತಾಯಿರು, ಭಾಳ ಹೆವಿ ಮಾಡ್ಕೋಬೇಡ, ಭಾಳ ನಿಧಾನ ಮಾಡಷ್ಟೇ, ಗಡಿಬಿಡಿ ಹರಿಬರಿ ಬೇಡ.
ಹಾಂ, ಓಕೆ. ಹಾಂ, ಸ್ಲೋಲಿ ಮಾಡ್ಕೋತೀನಿ. ಹಾಂ,
ಯಾಕಂದ್ರೆ ಜಿಮ್ ಸ್ವಲ್ಪ ಅಷ್ಟು ಈಸಿ ಇರಲ್ಲ, ಸ್ವಲ್ಪ ಡಿಫಿಕಲ್ಟ್ ಇರ್ತದೆ ಮತ್ತು ಸ್ವಲ್ಪ ಡೇಂಜರ್ ಇರ್ತದೆ.
ಹ್ಞೂ ಹ್ಞೂ Okay okay.
Danger ಅಂದ್ರೆ ಏನು ಪ್ರಾಬ್ಲಮೇ ಇಲ್ಲ,
ನಿಮಗೆ ಅದೇ ನಿಮಗೆ ಭಯ ಹೋಗೈತೇನಿಲ್ಲ ಜಿಮ್ಮದ?
ನಂದೇನಿಲ್ಲ, ನನಗೆ ಪ್ರಾಕ್ಟೀಸ್ ಅದು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ. ಹ್ಞೂ. ಆಮೇಲೆ ಅವ್ರ ಜೊತೆನೂ ಮೇಡಮ್ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಫೋನ್ ಹಚ್ಚಿ, ಅನುರಾಧ ಅಲ್ಲ ಅವರು ನೋಡಿ ಹೆಣ್ಮಕ್ಳಿಗೂ ಹೆಂಗೆ ಅನುಕೂಲ ಆಗೋ ಥರ ಮಾಡಿದಾರ ಅವ್ರ.
ಹ್ಞೂ.
ಗಂಡ್ಮಗಳಿಗೆ ನಿಮಗೆ ಅವ್ರ ಇವರು ರುದ್ರ ಅವ್ರ ಸರ್ ಹೆಸರೇನು ನಿಮ್ಮ ಸರ?
ನಾಗೇಂದ್ರ.
ನಾಗೇಂದ್ರ ಅವರ. ನಾಯಿ ಹೋಗುವಂಥ ಮೇಡಮ್ ಅವ್ರ ಹೆಸರು ಅನುರಾಧ.
ಹ್ಞೂ.
ನೋಡೋಣ, ಅನುರಾಧ ಮಡಿವಾಳ ಅವ್ರದ್ದು ಒಂದು.
ಮಡಿವಾಳ. ಅನುರಾಧ ನಾಗೇಂದ್ರ ಮಡಿವಾಳ, ರುದ್ರ ಜಿಮ್
ಹಾಂ, ಓಕೆ ಓಕೆ ಬೈ. ಅದೇ ನೋಡೋಣ, ಆಮೇಲೆ ನಾನು ಅವ್ರಿಗೆ ಭೇಟಿ ಮಾಡಿ ಭೇಟಿ ಮಾಡಿಸ್ತೀನಿ ಅಂತ ನೋಡೋಣ.
ಎಂಡಲ್ಗ.
ಶುರು ಅಂತೂ ಇವತ್ತು ಫಸ್ಟ್ ಹೆಜ್ಜೆ ಅಂತೂ ಇಡ್ತಾ ಇದ್ದೀನಿ, ನೋಡೋಣ ಏನಾಗ್ತದೆ. ಟೈಮ್ ಹನ್ನೊಂದು ಗಂಟೆ ಆಯಿತು. ನನಗೂ ಒಂದು ಸ್ವಲ್ಪ ಏನಾದ್ರು ತಿನ್ನಬೇಕು. ನಂದು ಇವತ್ತು ಜಿಮ್ ಜಿಮ್ಮದ ಕ್ಲಾಸ್ ಇವತ್ತು ಶುರು ಆಗೋದದ. ಹನ್ನೆರಡು ಗಂಟೆ ಒಳಗೆ ನಾನು ಬಿಡಬೇಕು. ಅದಕ್ಕೆ ಅವ್ರು ಒನ್ ಅವರ್ ಮುಂಚೆ ಏನಾದ್ರು ತಿನ್ಬರ್ರಿ ಅಂತ ಹೇಳ್ಯಾರ. ಪಟ್ ಪಟ್ ತಿನ್ಕೋತೀನಿ ಈಗ. ಚೂಡಾ ತಿನ್ನತಾನ ಮಳಿ ಒಳಗೆ ಎಲ್ಲಿ ಕೂತಾನ ನೋಡಿ. ಇಲ್ಲಿ ಈ ಕಡೆ ಬಾಪ ಕೂಡ ಅಂತಂದ್ರೆ ಮಳ್ಯಾಗ ಕೊಡ್ತಾನ.
ಪೈಪ್ ಮ್ಯಾಗ ಕೂತಿದ್ದೆ.
ಇಲ್ಲ ಐತಲ್ಲ ನಿಂಗೆ ಕುತ್ಕೊಳಕ, ತಗೋ ಅದ.
ಅದು ಬ್ಯಾಡ್ರಿ, ಸರಿ.
ಆಯ್ತು, ಕುತ್ಕೊಂತೀನಿ. ಪಾಪ ಮಳ್ಯಾಗ ನಿಮ್ದಿಗೆಲ್ಲ ಕೆಲಸಪ್ಪ, ಕಿಚಿ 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 ಇದೆ. ನಮ್ಗೆ ಚಾ ಕುಡಿತಾನಂತ ಈಗ. ಪಾಪ ಏನು ಬೇಡ ಅಂತಂದ ಊಟ ಮಾಡಿ ಬಂದಿದ್ದೀನಿ ಮೇಡಮ್ ಅಂದ. ನಾನು ಸ್ನಾನ ಮಾಡೋದು ಬಂದಿದ್ದೆ, ಇವತ್ತು ಸ್ವಲ್ಪ ಲೇಟ್ ಆಯಿತು ಸ್ನಾನಕ್ಕೆ. ಎಲ್ಲ ಮುಗಿಸ್ಕೊಂಡು ಆಮೇಲೆ ಇವತ್ತು ನಮ್ಮ ಜಿಮ್ ಕ್ಲಾಸ್ನು ರಜೆ ಅದ ಅಂತ, ಅದು ಆಮೇಲೆ ಹೇಳ್ತೀನಿ ನಿಮ್ಗೆ. ಚಿನ್ನೂ ಬರೋ ಟೈಮ್ ಆಗದ. ಆಮೇಲೆ ಹಾಲು ಇಲ್ಲಿ ಇಟ್ಟಿದ್ದೀನಿ, ಹಾಲು ಎಲ್ಲ ಕಾಸ್ಬೇಕು ನಂಗೆ.
ಖಾರಿ ಮತ್ತು ಚಾ ಕೊಡೋಣ ಅವಂಗ. ನಿನ್ನೆ ಅಲ್ಲಿ ಘಟಪ್ರಭಾದಿಂದ ಬರ್ಬೇಕಾದ್ರೆ ತೊಗೊಂಬಂದಿದ್ವಿ ನಾವು, ಚೆನ್ನಾಗಿದಾವ. ತೀರಾ ಅದ್ಯಾಕೆ ತೆಗಿತಾ ಇದ್ದೀರಾ? ಹಿಂಗೆ ಮಾಡ್ತಾರೆ ನೋಡಿ ಇವ್ರು. ಊಟ ಮಾಡಿ ಅಲ್ಲಿ ಬಿದ್ದದೆಲ್ಲ ಆರ್ಸ್ಕೋತ ಕೂಡ್ತಾರೆ. ಬರೀ ಇವ್ರದ್ದು ಬರೀ ಇದೇ ಆತ ಕೆಲಸ. ಈಗ ಎಬ್ಬಿಸ್ಬಿಟ್ಟಿದ್ದೀನಿ ಅಲ್ಲಿಂದ, ಏಳ್ರಿ ಜಾಗ ಬಿಡ್ರಿ ಅಂತ ಹೇಳಿ. ಊಟ ಆಯ್ತು ಅವ್ರದ್ದು. ಈಗ ಸ್ವಲ್ಪ ನೆಗಡಿ ಬಂದಂಗೆ ಆಗೈತಿ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಟ್ಯಾಬ್ಲೆಟ್ ತೊಗೊಂಡೆ. ಈಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಒಂದು ಸ್ವಲ್ಪ ಆರಾಮ್ ಮಲ್ಕೊಂಡು ಹೇಳ್ತೀನಿ ಒಂದು ತಾಸು. ಚಿನ್ನು, ರೆಸ್ಟ್ ಮಾಡ್ತೀರಾ?
ರೆಸ್ಟ್ ಮಾಡಿ ಹೋಗ್ಬೇಕು.
ನೋಡಿದ್ರೆ ಹಿಂಗೆ ಮಾಡ್ತಾರೆ ನೋಡಿ. ಆರಾಮ ಏನು ರೆಸ್ಟ್ ಮಾಡೋದು ಅದು ಇದು ಏನೂ ಇಲ್ಲ, ಹೋಗಿ ಬರ್ತೀನಿ ಅಂತ ಇದ್ದಾರೆ. ಬಾಯ್ ಮಾಡ್ತೀನಿ. ಸಮೂನು ಬರೋ ಟೈಮ್ ಆಗ್ತದೆ. ಅವಳು ಬಂದಳಂದ್ರೆ ಮಲ್ಕೊಳಕ್ ಕೊಡಲ್ಲ. ಏ ಅಮ್ಮ ಹೇಳ, ಈಗೇನು ಮಧ್ಯಾಹ್ನ ಮಲ್ಕೋತಾರ ನಡಿ ಅಂತ ಹಿಂಗೆ ಮಾಡ್ತಾಳೆ.
ಮಿಸ್ಟೇಕ್ ಹೇಳು.
ಏನಂತ
How was the experience of Amma's gym ಅಂದ್ರೆ?
<laughs> ನೋಡಿದ್ರ ಪಾಪ ಆಕಿಗೆ ಅದೇ ಟೆನ್ಷನ್ ಆಗೈತೆ ನೋಡಿ. ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಜಿಮ್ ಕ್ಲಾಸಿಗೆ ಹೋಗಾಕಿದ್ದೇನೆ ಅಂದಮೇಲೆ ಅದೇ ಟೆನ್ಷನ್. ಪಾಪ ಇವತ್ತು ಕ್ಲಾಸ್ ನಂದು ಇಲ್ಲ. ಅವರು ಮೇಡಮ್ ಮತ್ತು ಅವ್ರ ಮನೆಗೆ ಒಂದು ಎರಡು ದಿನ ಹೋಗಿ ಬರ್ತಾರಂತ. ಆಯ್ತು ಮೇಡಮ್ ಹೋಗಿ ಬರ್ರಿ, ಎಂಜಾಯ್ ಮಾಡ್ರಿ ಅಂತ ಅವ್ರಿಗೆ ಅಂದೆ. ಈಗ ನೋಡಿ ಬಂದ್ರು ನೋಡಿ.
ರೆಸ್ಟ್ ಮಾಡಿ.
ನಿನ್ನೆ ಅತ್ತೆಗೆ ಹೋಗಿ ಭೇಟಿಯಾಗಿ ಬಂದ್ವಿ. ಎಷ್ಟು ಚಡ್ಪಡಿಸ್ಕೊಂಡ್ರು ನಮ್ಮ ಅತ್ತೆ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಅಷ್ಟೊಂದು ಈಸಿ ಇಲ್ಲ. ಆದರೂ ಇರೋ ತನಕ ಆ ಗಟ್ಟಿ ಬಂಧನ ಅದಲ್ಲ, ಅದು ಕೈ ಅದಲ್ಲ, ಅದು ಪ್ರೀತಿ ಅಟ್ಯಾಚ್ಮೆಂಟ್ ಮಾತ್ರ ಬಿಡಾಕ್ ಹೋಗ್ಬೇಡ್ರಿ. ಬಂಡಲ್ ಮಾತಾಡ್ತಾರೆ ನೋಡಿ, ಸುಮ್ಮನೆ ನೀನೆಲ್ಲೋ ನಾನೆಲ್ಲೋ ಅಂತ ಒಂದು ಹಾಡ ಅಂದ್ರೆ ಇಷ್ಟು ಕತಿ ಆಯ್ತು ನೋಡಿ ನಮ್ಮ ಮನ್ಯಾಗ ಇವತ್ತು.
ಮಧ್ಯಾಹ್ನ ಮಲ್ಕೊಂಡೇ ಇದ್ದೆ. ಮಲ್ಕೊಂಡಿದ್ಮೇಲೆ ವಿಡಿಯೋನ ಮಾಡ್ಲಿಕ್ಕೆ ಆಗಲಿಲ್ಲ, ನೆಗಡಿ ಜೋರಾಗಿತ್ತು. ಅದಕ್ಕೆ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಏನೇನು ವಿಡಿಯೋ ಮಾಡಿದ್ದೀನಲ್ಲ ನಿಮ್ಗೆ ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ. ನೋಡಿ ಮತ್ತೇನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಬಹಳಷ್ಟು ಎಂಜಾಯ್ ಮಾಡಿರಿ.